ಶಾರದಾ ಪ್ರಸಾದರು ಮಟನ್ ಮಾರ್ತಾ ಇರ್ತಾರೆ. 3 ದಿನದಿಂದ ಮಳೆ ಬೀಳ್ತಾನೆ ಇದ್ರೆ ಮಟನ್ ಕೊಂಡ್ಕೊಳ್ಳೋದಿಕ್ಕೆ ಯಾರೂ ಬರ್ತಾ ಇರ್ಲಿಲ್ಲ. ಅದನ್ನು ನೋಡಿ ಶಾರದಾ ಭೋರ್ ಅಂತ ಅಳ್ತಾ ಇರ್ತಾಳೆ. ಶಾರದಳನ್ನು ಪ್ರಸಾದ್ ಸಮಾಧಾನಿಸುತ್ತಾ ಇರ್ತಾನೆ. ಅಯ್ಯೋ ದೇವ್ರೇ, ಅಯ್ಯೋ ದೇವ್ರೇ, ಈ ಹಾಳು ಮಳೆ ಈಗ್ಲೇ ಬೀಳ್ಬೇಕಾ? ಅದ್ರ ಮನೆ ಹಾಳಾಗ ನನ್ ವ್ಯಾಪಾರವೆಲ್ಲ ಹಾಳು ಮಾಡಿ ಹೋಯ್ತು. ಏನೋ ಆಸೆಯಿಂದ ಈ ವ್ಯಾಪಾರಕ್ಕೆ ಇಳ್ದೆ, ಈಗ ಇದು ಎಲ್ಲ ನಾಶನ ಮಾಡ್ಬಿಡ್ತೆ. ಏನೇ ಹಾಗೆ ಅಳ್ಬೇಡ್ವೆ, ಬರ್ತಾರೆ ಬಿಡು. ಮಳೆ ಬೀಳ್ತಾ ಇದೆಯಲ್ಲ, ಈ ಮಳೆಗೆ ಯಾರು ಹೊರಗ್ ಬರ್ತಾ ಇಲ್ಲ. ಸ್ವಲ್ಪ ಹೊತ್ತಿರೇ, ಯಾರೋ ಒಬ್ರು ಬರ್ತಾರೆ ಬಿಡು. ಅದಲ್ಲ ರೀ, ನಾವು ಈ ವ್ಯಾಪಾರವಿಟ್ಟು ಸ್ವಲ್ಪ ದಿನವೇ ಆಗಿದೆ. ಈ ಸಮಯದಲ್ಲಿ ಸ್ವಲ್ಪ ದುಡ್ಡು ಹೆಚ್ಚಾಗಿ ಬರ್ಬೇಕು. ಆದ್ರೆ ಅದು ನಡೆಯದೆ ಹೀಗೆ ವ್ಯಾಪಾರವೇ ನಷ್ಟದಲ್ಲಿ ಹೋದ್ರೆ ಈಗ ಹೇಗೆ ರೀ ಬದುಕೋದು? ಅದಕ್ಕೆ ನಾನು ಎಲ್ಲ ತೂಗಿ ನೋಡಿ ಕಾಲಿಡ್ಬೇಕು ಅಂತ ಹೇಳ್ತೀನಿ. ಆದ್ರೆ ನನ್ ಮಾತು ಯಾವತ್ತಾದ್ರೂ ನೀನು ಒಪ್ಕೊಂಡ್ರೆ ಅಲ್ವಾ? ಯಾವಾಗ ನೋಡಿದ್ರು ನನ್ ಮಾತನ್ನ ಲೆಕ್ಕನೇ ಮಾಡಿಲ್ಲ. ನೀನ್ ಹೇಳಿದ್ದೆ ಕೇಳ್ಬೇಕು. ನೀವು ಹೆಂಡತಿಯರೆಲ್ಲ ಹೀಗೆ ಬಿಡು, ಇನ್ನು ಅವ್ರ ಮಾತನ್ನ ಬಿಟ್ಟು ಇನ್ಯಾರ ಮಾತನ್ನು ಕೇಳೋದಿಲ್ಲ. ಗಾಯದ ಮೇಲೆ ಖಾರ ಚೆಲ್ಲೋದು ಅಂದ್ರೆ ಇದೆ ಅಲ್ವಾ? ನಾನೇನೋ ದುಃಖ ಪಡ್ತಾ ಇದ್ರೆ ನೀವು ಅದೆಲ್ಲ ಹೇಳ್ಬೇಕಾ ಏನು? ಈಗ ನನ್ ದುಃಖನ ಅರ್ಥ ಮಾಡ್ಕೊಳ್ಳೋದೇ ಇಲ್ವಾ? ದೇವ್ರೇ, ನನ್ಗೆ ಯಾಕಿಂತ ಗಂಡನ ಕೊಟ್ಟೆ? ಬಾಯಿಲ್ಲದ ಗಂಡನ್ ಕೊಟ್ಟಿದ್ರೆ ಎಷ್ಟೋ ಚೆನ್ನಾಗಿರ್ತಾ ಇತ್ತು. ಹೀಗೆ ಅಪಶಕುನದ ಮಾತನ್ನು ಮಾತಾಡೋ ಗಂಡನ್ನ ಕೊಟ್ಟಿದ್ಯಾ? ಈಗ ನೋಡು ಏನಾಯ್ತು. ಅರೆ ಅರೆ, ಆ ಮಾತುಗಳೇನೆ ನಾನು ನಿನ್ ಒಳ್ಳೇದಕ್ಕಾಗಿ ಅಲ್ವಾ ಹೇಳಿದ್ದು. ಈ ಸಮಯಕ್ಕೆ ನಿನ್ನ ಮಗ ರಮೇಶು ಊರಲ್ಲಿಲ್ಲ, ಎಲ್ ಸತ್ ಹೋಗಿದನೋ ಕತ್ತೆ ಬಡವ, ಬೆಳಿಗ್ಗೆಯಿಂದ ಕಾಣಿಸ್ತಾನೆ ಇಲ್ಲ. ಹಾಗೆ ಪ್ರಸಾದ್ ಅನ್ನುತ್ತಾ ಇರುವಾಗ ಅಲ್ಲಿಗೆ ರಮೇಶ್ ಒಂದು ಹುಡುಗಿಯನ್ನು ಮದುವೆ ಮಾಡಿಕೊಂಡು ಬರ್ತಾನೆ. ಮದುವೆ ಮಾಡಿಕೊಂಡು ಬಂದ ತನ್ನ ಮಗನನ್ನು ನೋಡಿ ಶಾರದಾ ಪ್ರಸಾದ್ ಇಬ್ಬರು ಶಾಕ್ ಆಗುತ್ತಾರೆ. ಅಪ್ಪ, ಈ ಹುಡುಗಿ ಹೆಸರು Anamika, ಇಲ್ಲೇ ನಮ್ಮ ಪಕ್ಕದ ಊರೇ, ಚಿಕ್ಕ ಗುಡಿಸಲಿನಲ್ಲಿ ಬದುಕ್ತಾ ಇರ್ತಾರೆ. ಏನೇನೋ ಆ ಗುಡಿಸಿನಲ್ಲಿ ಬದುಕೋಳನ ನನ್ಗೆ ಸೊಸೆಯಾಗಿ ಕರ್ಕೊಂಡ್ ಬಂದ್ಯಾ? ಸ್ವಲ್ಪ ಆದ್ರೂ ಬುದ್ಧಿ ಇದೆಯಾ ನಿಂಗೆ? ಅಮ್ಮ, ಹೀಗೆ ಮಳೆಯಲ್ಲೇ ಮಾತಾಡ್ತೀಯಾ? ಮೊದ್ಲು ಮನೆಗೆ ಹೋಗೋಣ ಬನ್ನಿ, ಅಲ್ಲಿ ಎಲ್ಲ ಮಾತಾಡೋಣ. ನೀವು ಮನೆಗ್ ಬಂದ್ರೆ ಚೆನ್ನಾಗಿಲ್ಲ ಹೇಳ್ತಾ ಇದೀನಿ. ನನ್ನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ಟಿಯಲ್ಲೋ. ಮುಖ ಮೂತಿ ತಿಳಿಯದ ಹುಡುಗಿನ ತಕೊಂಬಂದು ನನ್ನ ಸೊಸೆ ಅಂತ ಇದೀಯಾ? ಮದುವೆ ಮಾಡ್ಕೊಳ್ಳುವ ಮೊದಲು ನಮ್ ಬಗ್ಗೆ ಸ್ವಲ್ಪ ಆದ್ರೂ ಆಲೋಚಿಸಿದ್ಯಾ? ಹಬ್ಬಾ, ಈಗ ಅದೆಲ್ಲ ಮಾತಾಡಿ ಲಾಭವಿಲ್ಲ. ಅವರನ್ನ ಮನೆ ಕರ್ಕೊಂಡು ಹೋಗೋಣ ಬಾ. ಮೊದಲೇ ಇದು ಬಜಾರು, ಮಟನ್ ಅಂಗಡಿ, ಇಲ್ಲಿ ಮಾತುಗಳೇನಕ್ಕೆ? ಮನೆಗೆ ಹೋಗಿ ಮಾತಾಡೋಣ. ಛೀ, ನನ್ ಜೀವನವೇನೋ ನನಗೆ ಅರ್ಥವಾಗ್ತಾ ಇಲ್ಲ. ಈ ವ್ಯಾಪಾರದಲ್ಲಿಯೂ ನಷ್ಟನೇ, ನನ್ನ ಜೀವನದಲ್ಲಿನೂ ನಷ್ಟನೇ. ಬೆಳೆದ ಮಗನ ಮೇಲೆ ಎಷ್ಟೋ ಆಸೆಯನ್ನಿಟ್ರೆ ಈಗ ಹೀಗೆ ಮಾಡಿದಾನೆ. ಏನೋ ನನ್ ಕರ್ಮ. ಇಲ್ನೋಡಿ, ನಿಮಗೆ ಹೇಳ್ತಾ ಇದ್ದೀನಿ, ಇನ್ ಮೇಲೆ ಅವನು ನನ್ ಮನೆಗೆ ಬರೋದಕ್ಕೆ ಇಲ್ಲ. ಇನ್ನು ಈ ಮಟನ್ ಅಂಗಡಿ, ನನ್ನ ಮಗ ಇಬ್ಬರು ನನಗ್ ಬೇಡ, ಬೇಡ ಅಂದ್ರೆ ಬೇಡ. ಅಮ್ಮ, ಆವೇಶದಲ್ಲಿ ಹಾಗೆ ಮಾತಾಡ್ತಾ ಇದ್ಯಾ? ನಿನ್ ಬಗ್ಗೆ ನಂಗೆ ತುಂಬಾ ಚೆನ್ನಾಗಿ ಗೊತ್ತು.
ಏಯ್, ಯಾರೋ ನಿಂಗಮ್ಮ? ಇನ್ನು ಮೇಲೆ ನೀನ್ ಯಾರೋ ನಾನ್ ಯಾರೋ, ನನ್ಗೆ ಮಗನೇ ಇಲ್ಲ ಅಂದ್ಕೋತೀನಿ. Anamika, ಅಮ್ಮ ಹಾಗೆ ಅಂತಾಳೆ, ಹೋಗಿ ಅಮ್ಮನ ಆಶೀರ್ವಾದ ತಗೊಳ್ಳೋಣ ಬಾ ಎನ್ನುತ್ತಾ ರಮೇಶ್ ಅನಾಮಿಕರು ಶಾರದಳ ಆಶೀರ್ವಾದ ತೆಗೆದುಕೊಳ್ಳೋದಕ್ಕೆ ಹೋಗಿ ಆಕೆ ಕಾಲಿಗೆ ಬೀಳುತ್ತಾರೆ. ಆದರೆ ಅವರನ್ನು ಹಚ್ಚಿಕೊಳ್ಳದೆ ಅಳುತ್ತಾ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದ ಹೋದ ಮೇಲೆ ಪ್ರಸಾದ್ ತನ್ನ ಮಗ ಸೊಸೆಯನ್ನು ನೋಡಿ ದುಃಖ ಪಡ್ತಾ ಇರ್ತಾನೆ. ಅಮ್ಮ Anamika, ಲಕ್ಷಣವಾಗಿದ್ದೀಯಮ್ಮ. ನಿಮ್ಮ ಅತ್ತೆಗೆ ಕೋಪ ಹೆಚ್ಚು. ಈ ಮಳೆಯಿಂದ ವ್ಯಾಪಾರವೆಲ್ಲ ಸಾಗ್ತಾ ಇಲ್ಲ. ಮೇಲಾಗಿ ಇದೇ ಸಮಯದಲ್ಲಿ ನೀವು ಮದುವೆ ಮಾಡ್ಕೊಂಡು ಬಂದ್ರಿ. ನಿಮ್ಮನ್ನ ನೋಡ್ತಾ ಇದ್ರೆ ಪಾಪ ಅನ್ಸುತ್ತಮ್ಮ. ಅಪ್ಪ, ನಾವು ಮನೆಗೆ ಹೋಗೋಣ ಬನ್ನಿ. ಅಮ್ಮನ ಕೋಪ ಹೇಗೆ ಇಳಿಸ್ಬೇಕೋ ನಂಗ್ ಗೊತ್ತು. ಹೇ ಮಗನೇ, ನಿಮ್ಮಮ್ಮ ಮೊದಲಿನ ಹಾಗೆ ಇಲ್ಲ ಕಣೋ. ಈಗ ನನ್ ಮಾತು ಕೇಳು. ಈಗೇನಾದ್ರೂ ನೀವು ಮನೆಗ್ ಬಂದ್ರೆ ನಿಂಗೆ ಸಮಸ್ಯೆ. ನಾನು ಹೇಳ್ದಾಗ ಕೇಳು. ಮೊದಲು ನೀನು ಇಲ್ಲೇ ಇರು. ಸ್ವಲ್ಪ ದಿನದ ನಂತರ ಎಲ್ಲಾದ್ರೂ ಬಿಡಿಯಾಗಿರಪ್ಪ. ಆ ನಂತರ ಮೆಲ್ಲೆ ಮೆಲ್ಲೆಗೆ ನಿಮ್ಮಮ್ಮನ ಮನಸ್ಸು ಬದಲಾಗುತ್ತಲ್ಲ, ಆಗ ನಾನು ಹೇಳಿದಾಗ ನೀನು ಮನೆಗೆ ಬರುವಂತೆ. ಅದಲ್ಲ ಅಪ್ಪ. ಅರೇ, ಇನ್ನೇನೋ ಮಾತಾಡ್ಬೇಡ, ನಾ ಹೇಳ್ದ ಹಾಗೆ ಕೇಳು. ಅಮ್ಮ Anamika, ನೀನಾದ್ರೂ ಇವನಿಗೆ ಹೇಳಮ್ಮ. ಏನು ಅಂದ್ರೆ, ನಾವು ಮಾವಯ್ಯ ಹೇಳಿದಾಗೆ ಎಲ್ಲಾದ್ರೂ ಇರೋಣ, ಸ್ವಲ್ಪ ದಿನನೇ ಅಲ್ವಾ? ಅಯ್ಯೋ, ಈಗಿಂದೀಗ ಎಲ್ಲಿರೋಣ ಹೇಳು? ಅಮ್ಮ ಇಲ್ಲ ಅಂದ್ರೆ ಇಲ್ಲಿ ಯಾರು ಕನಿಷ್ಠ ನಮಗೆ ಬಾಡ್ಗೆ ಕೂಡ ಮನೆ ಕೊಡಲ್ಲ Anamika. ಅಂದ್ರೆ ಯಾವ್ದಾದ್ರೂ ಮರದ ಕೆಳಗೆ ಹೋಗಿ ಬದುಕೋಣ. ಮರದ ಕೆಳಗೆ ಬದುಕುವಂತ ಕರ್ಮ ನಮ್ಗೇನ್ ಹಿಡ್ದಿದೆ? ನಾವೇನ್ ಅಷ್ಟು ದೊಡ್ಡ ತಪ್ಪು ಮಾಡಿದೀವಿ? ಹಾಗೆ ದುಃಖ ಪಡುತ್ತಾ ಇರುವ ರಮೇಶ್ ಅನಾಮಿಕರನ್ನು ನೋಡಿ ಪ್ರಸಾದ್ಗೆ ಒಂದು ಒಳ್ಳೆಯ ಆಲೋಚನೆ ಬರುತ್ತೆ. ಏನಮ್ಮ Anamika, ನೀವೇನು ಅಂದ್ಕೊಳ್ಳಲ್ಲ ಅಂದ್ರೆ ಒಂದು ಆಲೋಚನೆ ಬಂತಮ್ಮ. ಈ ಮಟನ್ ಅಂಗಡಿ ಪ್ರಾರಂಭಿಸಿ ಸ್ವಲ್ಪ ದಿನನೇ ಆಗಿದೆ. ಈಗ ಮಳೆ ಹೆಚ್ಚಾಗಿ ಬೀಳ್ತಾ ಇರೋದ್ರಿಂದ ಜನ ಸರಿಯಾಗಿ ಬರ್ತಾ ಇಲ್ಲ. ಮಟನ್ ಅಂಗಡಿ ಇಟ್ಟು ನಷ್ಟ ಹೋಗಿದೀವಿ ತಾಯಿ. ಅದಕ್ಕೆ ನಿಮ್ಮತ್ತೆ ದುಃಖ ಪಡ್ತಾ ಮನೆಗೆ ಹೋಗಿದ್ದಾಳೆ. ಇನ್ನು ನಿಮ್ಮತ್ತೆ ಇಲ್ಲಿಗೆ ಬರಲ್ಲ ಅಂತ ಹೇಳಿದಾಳೆ. ನೀನು ನಿನ್ ಗಂಡ ಇಲ್ಲೇ ಇರಿ ಸ್ವಲ್ಪ ದಿನ, ಆ ನಂತರ ಎಲ್ಲ ಸರಿ ಹೋಗುತ್ತೆ. ಏನಂತೀಯೋ? ಹಾಗೆಯಪ್ಪ, ಆದಷ್ಟು ಬೇಗ ಅಮ್ಮನ ಮನಸ್ಸು ಬದಲಾಯಿಸೋ ಹಾಗೆ ನೀವೇ ನೋಡ್ಬೇಕು. ನನ್ನ ಪ್ರಯತ್ನ ನಾನು ಮಾಡ್ತೀನಿ ಹೊರತು ನೀನು ಜಾಗೃತಿಯಾಗಿರು ಎನ್ನುತ್ತಾ ಪ್ರಸಾದ್ ಅಲ್ಲಿಂದ ಹೋಗುತ್ತಾನೆ. ಪ್ರಸಾದ್ ಹೋದ ನಂತರ ರಮೇಶ್ ಅನಾಮಿಕರು ಆ ಮಟನ್ ಅಂಗಡಿ ಹತ್ರನೇ ಇರ್ತಾರೆ. ಬಹಳ ಹೊತ್ತಿನ ನಂತರ ರಮೇಶನ್ಗೆ ಹಸುವೆ ಆಗುತ್ತೆ. ನೋಡು Anamika, ನಾನು ಮನೆಗೆ ಹೋಗಿ ಅಮ್ಮಂಗೆ ತಿಳಿಯದ ಹಾಗೆ ಊಟ ತಗೊಂಡ್ಬರ್ತೀನಿ. ಮೊದ್ಲೇ ಹಸುವೆ ಆಗ್ತಾ ಇದೆ. ಅತ್ತೆ ಮನೆಗೆ ಬರ್ಬೇಡ ಅಂತ ಹೇಳಿದಾರಲ್ರಿ, ಮತ್ತೆ ನೀವು ಹೋದ್ರೆ ಹೇಗಿರಿ? ಅತ್ತೆ ಕೋಪ ಮಾಡ್ಕೋತಾಳಲ್ವಾ? ಅದೇನು ಪರವಾಗಿಲ್ಲ ಬಿಡು, ಅಮ್ಮನ ಮನಸ್ಸು ನಂಗೊತ್ತು. ಅಮ್ಮಂಗೆ ತಿಳಿಯದೆ ಹಾಗೆ ಬರ್ತೀನಲ್ವಾ. ನನಗಂತೂ ತುಂಬಾ ಹಸುವೆ ಆಗ್ತಿದೆ Anamika, ನೀನು ತಿಂದಿಲ್ವಲ್ಲ, ಅದಕ್ಕೆ ಹೋಗಿ ಮನೆಯಲ್ಲಿ ತಿನ್ನೋದಕ್ಕೆ ಏನಾದ್ರೂ ಇದ್ರೆ ತಗೊಂಡ್ಬರ್ತೀನಿ. ಹಾಗೆ ಅನ್ನುತ್ತಿರುವ ರಮೇಶ್ನನ್ನು ನೋಡಿದ ನಂತರ ಅನಾಮಿಕಂಗೆ ಒಂದು ಚಂದದ ಆಲೋಚನೆ ಬರುತ್ತೆ. ಏನು ಅಂದ್ರೆ, ನಾನು ಇಲ್ಲೇ ಏನಾದ್ರೂ ಮಾಡ್ತೀನಿ, ನನ್ನ ಅಡಿಗೆ ತುಂಬಾ ಚೆನ್ನಾಗಿರುತ್ತೆ, ಸ್ವಲ್ಪ ರುಚಿ ನೋಡಿವಿರಂತೆ. ಹೌದಾ? ಆದ್ರೆ ಬೇಗ ಮಾಡು Anamika. ಇಷ್ಟಕ್ಕೂ ನೀನು ಏನ್ ಮಾಡ್ಬೇಕು ಅಂದ್ಕೊಂಡಿದ್ಯಾ? ಇಲ್ಲಿ ಮಟನ್ ಇದೆ ಅಲ್ವಾ, ಅದಕ್ಕೆ ನಾನು mutton biryani ಮಾಡ್ಬೇಕು ಅನ್ಕೋತಾ ಇದ್ದೀನಿ.
ಆಹಾ, ಅದ್ಭುತ, ಬೇಗ ಮಾಡು, ತಿನ್ನೋಣ. ಹಾಗೆ ರಮೇಶ್ ಹೇಳಿದ್ದರಿಂದ ಅಲ್ಲೇ ಇರುವ ಮಟನ್ ತೆಗೆದುಕೊಂಡು biryani ಮಾಡೋದಕ್ಕೆ ಶುರು ಮಾಡುತ್ತಾಳೆ Anamika. ಅವಳ ಹತ್ತಿರ ಇರುವ ಸ್ವಲ್ಪ ದುಡ್ಡಿನಿಂದ ಮಟನ್ ಬಿರಿಯಾನಿಗೆ ಬೇಕಾದವನ್ನು ತೆಗೆದುಕೊಂಡು ಬರ್ತಾನೆ ರಮೇಶ್. ಇನ್ನು Anamika ಮಟನ್ ಬಿರಿಯಾನಿಯನ್ನು ಮಾಡುತ್ತಾ ಇದ್ದರೆ ಆ ಸುತ್ತಮುತ್ತಲಿನವರಿಗೆ ಆ biryani ಘಮಘಮ ವಾಸನೆ ಹೋಗ್ತಾ ಇರುತ್ತೆ. ಅದನ್ನು ನೋಡಿ ಆ ಸುತ್ತಮುತ್ತಲಿನವರೆಲ್ಲರೂ ಅಲ್ಲಿಗೆ ಬರುತ್ತಾರೆ. ಆ ಊರಿನ ಚಿದಂಬರ ಕೂಡ ಅಲ್ಲಿಗೆ ಬರ್ತಾನೆ. ಅರೆ ರಮೇಶು, biryani ಮಾರೋದು ಯಾವಾಗಿಂದ ಶುರು ಮಾಡಿದ್ಯೋ? ಘಮ ಘಮ ಅದ್ರಿ ಹೋಗ್ತಾ ಇದೆ ಅನ್ನೋ. ಅಯ್ಯೋ, ನಾನು biryani ಮಾರ್ತಾ ಇಲ್ಲ ರೀ, biryani ತಿನ್ನೋದಕ್ಕೆ ಮಾಡ್ಕೋತಾ ಇದ್ದೀವಿ ಅಷ್ಟೇ. mutton biryani ತಿನ್ನೋದಕ್ಕೆ ಅಲ್ಲದೆ ಯಾಕೆ ಮಾಡ್ಕೋತೀರೋ? ನಮ್ಗ ಆ ವಿಷಯ ಗೊತ್ತು ಬಿಡು. ಸರಿ ಬಿಡು, ಹೊರತು ನಾನು ಸ್ವಲ್ಪ ದುಡ್ಡು ಕೊಡ್ತೀನಿ, ನಂಗೂ ಸ್ವಲ್ಪ ಮಾಡು. ಏನು ರೀ ನೀವು ನಾನು ಹೇಳೋದನ್ ಕೇಳಲ್ವಾ? ಅದು ನಾವು ತಿನ್ನೋದಕ್ಕೆ ಮಾಡ್ಕೋತಾ ಇದ್ದೀವಿ. ನನ್ ಮಾತನ್ನ ನಂಬದೇ ಇದ್ರೆ ಹೇಗೆ ನೀವು? ಇಲ್ಲ ಕಣೋ, ಈ ದಿನ ನೀನು ನಮ್ಗೆ biryani ಕೊಡ್ಲೇಬೇಕು, ನಾನು ತಿಂದು ಹೋಗ್ಲೇಬೇಕು ಎಂದು ಚಿದಂಬರಂ ಹಠ ಮಾಡುತ್ತಾನೆ. ಅದನ್ನು ಗಮನಿಸಿದ Anamika, ಏನಂದ್ರೆ biryani ಆಗಿ ಹೋಗಿದೆ, ಅವರಿಗೆ ಕೂಡ ಸ್ವಲ್ಪ ತಗೊಂಬರ್ತೀನಿ, ಇಬ್ಬರು ತಿನ್ನುವಿರಂತೆ. ಹಾಗೆ Anamika ತಾನು ಮಾಡಿದ ಮಟನ್ ಬಿರಿಯಾನಿಯನ್ನು ರಮೇಶನಿಗೆ ಚಿದಂಬರಂಗೆ ತಗೊಂಬಂದು ಕೊಡ್ತಾಳೆ. ಅವರಿಬ್ಬರು ಹೊಟ್ಟೆ ತುಂಬ ತಿನ್ನುತ್ತಾರೆ. ಚಿದಂಬರಂ ಅಂತೂ ಅಷ್ಟು ರುಚಿಕರವಾದ ಬಿರಿಯಾನಿಯನ್ನು ತಿಂದು ಆನಂದದಿಂದ ಉಬ್ಬಿ ಹೋಗುತ್ತಾನೆ. ಆಹಾ, ಅದ್ಭುತವಾಗಿದೆ ಮಾ, ಈ ಬಿರಿಯಾನಿಗೆ ಎಷ್ಟು ಕೊಟ್ರು ಕಡಿಮೆನೆ, ತಗೊಳಮ್ಮ ತಗೋ ಈ ದುಡ್ಡು. ಅಯ್ಯೋ ಬೇಡರಿ, ನಾವು ತಿನ್ನೋದಕ್ಕೆ ಮಾಡ್ಕೊಂಡಿದ್ದೀವಿ ಅಷ್ಟೇ. ನೀವು ತಿನ್ನೋದಕ್ಕೆ ಮಾಡ್ಕೊಂಡಿರಿ ಹೊರತು ಇದನ್ನ ಮಾರಿದೀನಿ ಅಂದ್ಕೊಂಡ್ರಿ. ನಿಮಗೆ ದುಡ್ಡೋ ದುಡ್ಡು. ಈಗ ಮಳೆ ನೋಡಿ ಹೇಗೆ ಬೀಳ್ತಾ ಇದೆ. ಈ ತಣ್ಣನೆಯ ಮಳೆಗೆ ಇಂತಹ ಬಿಸಿ ಬಿಸಿ biryani ತಿಂತಾ ಇದ್ರೆ ಭಲೆ ಮಜಾ ಬರುತ್ತೆ. ಹಾಗೆ ಚಿದಂಬರಂ mutton biryani ತಿಂದು ಹೋಗುತ್ತಾನೆ. ಚಿದಂಬರಂ ಹೋದ ನಂತರ ಅಲ್ಲಿಗೆ ಬಹಳ ಜನ ಬರುತ್ತಾರೆ. ದುಡ್ಡು ಕೊಡ್ತೀವಿ, biryani ಮಾಡು ಅಂತ ಹೇಳ್ತಾರೆ. ಅದನ್ನು ನೋಡಿ ರಮೇಶ್ ಏನೋ ಬೇಸರ ಮಾಡ್ಕೋತಾ ಇರ್ತಾನೆ. ಏನ್ Anamika, ಇವರು ನಮ್ ಪ್ರಾಣ ತೆಗಿತಾ ಇದ್ದಾರೆ, ಇವ್ರಿಗೆ ಎಷ್ಟು ಸಲ ಹೇಳಿದ್ರು ಅರ್ಥವಾಗೋದಿಲ್ವಾ? ನನ್ ಮಾತು ನಿಜಕ್ಕೂ ಕೇಳ್ತಾ ಇಲ್ಲ ಇವರು. ಏನು ಅಂದ್ರೆ ಅವ್ರು ಅಂದ್ಕೊಂಡಿದ್ದೇ ನಿಜ ಮಾಡೋಣ, ನನ್ ಮಾತನ್ನ ಕೇಳಿ ನಾವು mutton biryani ಮಾರೋಣ, ದುಡ್ಡು ತುಂಬಾ ಸಂಪಾದಿಸಬಹುದು ಅನ್ನಿಸ್ತಾ ಇದೆ. ಹಾಗೆ Anamika ಹೇಳಿದ್ದರಿಂದ ರಮೇಶ್ ಒಪ್ಪಿಕೊಳ್ಳುತ್ತಾನೆ. ಇನ್ನು ಚಿದಂಬರಂ ಕೊಟ್ಟ ದುಡ್ಡಿನಿಂದ ಮಟನ್ ಬಿರಿಯಾನಿಗೆ ಬೇಕಾದ್ದನ್ನೆಲ್ಲ ತಗೊಂಡ್ಬರ್ತಾನೆ. ಇನ್ನು Anamika ಮಟನ್ ಅಂಗಡಿಯಲ್ಲಿಯೇ mutton biryani ಮಾಡೋದಕ್ಕೆ ಶುರು ಮಾಡುತ್ತಾಳೆ. Anamika ಬಿಸಿ ಬಿಸಿಯಾಗಿ mutton biryani ಮಾಡ್ತಾ ಇದ್ರೆ ಬಹಳ ಜನ ಅಲ್ಲಿಗೆ ಬಂದು ಕೊಂಡ್ಕೊಂಡು ಹೋಗ್ತಾ ಇರ್ತಾರೆ. ಮಳೆಯನ್ನು ಕೂಡ ಲೆಕ್ಕಿಸದೆ mutton biryani ಕೊಂಡ್ಕೊಳ್ಳೋದಕ್ಕೆ ಅಲ್ಲಿ ಬಹಳ ಜನ ಬರ್ತಾರೆ. ಇನ್ನು ಆ ದಿನ ಸಾಯಂಕಾಲಕ್ಕೆ ಬಹಳ ದುಡ್ಡು ಬರುತ್ತೆ ಅವರಿಬ್ಬರಿಗೆ. ಮಟನ್ ಅಂಗಡಿ ಹತ್ರ ಬಹಳ ಜನ ಇದ್ದಾರೆ ಅನ್ನುವ ಸಂಗತಿ ತಿಳಿದಿದ್ದರಿಂದ ಶಾರದಾ ಪ್ರಸಾದ್ ಕೂಡ ಅಲ್ಲಿಗೆ ಓಡೋಡಿ ಬಂದು ನೋಡುತ್ತಾರೆ. Anamika biryani ಮಾರ್ತಾ ಇದ್ದುದನ್ನ ನೋಡಿ ಶಾರದಾ ಸಂತೋಷ ಪಡುತ್ತಾಳೆ. ಏನು ಅಂದ್ರೆ ಹಾಗೆ ಬಿಳುಚು ಮುಖ ಹಾಕೊಂಡು ನೋಡ್ತಾ ಇದ್ದೀರಾ ಯಾಕೆ? ಹೋಗಿ ಸೊಸೆಗೆ ಸಹಾಯ ಮಾಡಿ. ಇಲ್ ನೋಡಿ, ದುಡ್ಡು ನಾನ್ ತಗೋತೀನಿ. ಏ ಮಗನೇ, ನೀನ್ ಹೋಗಿ ಆ biryani ಮಸಾಲೆ ವಿಷಯ ನೋಡು. ಆಹಾ, ಎಷ್ಟು ದುಡ್ಡು, ನಾನು ಯಾವತ್ತೂ ನೋಡಿಲ್ಲ. ಅತ್ತೆ, ಈಗಲಾದ್ರೂ ನನ್ನನ್ನ ಆಶೀರ್ವದಿಸಿ.
ಮಹಾತಾಯಿ ಮಹಾತಾಯಿ, ನೀನು ಬಡವಳು ಅಂತ ನೋವು ಕೊಟ್ಟೆ, ನಮ್ಮನ್ನು ಕ್ಷಮಿಸಮ್ಮ. ಏ ಮಗನೇ, ಬಿಸಿ ಬಿಸಿಯಾಗಿ ಏನಾದ್ರೂ ತಗೊಂಬ. ಪರವಾಗಿಲ್ಲ ಅತ್ತೆ, ನಾನು ಇನ್ನೂ ಬಹಳ biryani ಮಾಡ್ಬೇಕು. ಇಲ್ಲಿ ನೋಡಿದಿರಲ್ಲ ಎಷ್ಟು ಜನ ಬಂದಿದ್ದಾರೋ. ಹೌದಮ್ಮ, ನೀನ್ ಹೋಗಿ ಆ ಕೆಲ್ಸ ನೋಡು, ನಾನು ಇಲ್ಲಿ ದುಡ್ಡು ತಗೋತೀನಿ ಬಿಡು. ನಿನಗೆ ಸಹಾಯವಾಗಿ ನಿಮ್ಮ ಮಾವ ಇದ್ದಾನೆ ನೋಡು, ಅಲ್ಲಿ ನೋಡು, ಅವನು ನಿನಗೆ ಬೇಕಾದ ಸಾಮಾನು ತಗೊಂಬರ್ತಾ ಇರ್ತಾನೆ. ಮಟನ್ ಅಂಗಡಿ ನಷ್ಟದಲ್ಲಿ ಇದೆ ಅಂತ ದುಃಖಪಟ್ಟೆ, ಈಗ ನೀನು ಲಾಭ ತರುವ ಹಾಗೆ ಮಾಡಿದ್ಯಾ, ನನಗೆಷ್ಟೋ ಸಂತೋಷವಾಗಿದೆ ಅಮ್ಮ. ಹಾಗೆ ಶಾರದಾ ಹೇಳಿದ್ದರಿಂದ Anamika ಬಹಳ ಸಂತೋಷಿಸುತ್ತಾಳೆ. ಇನ್ನು ಆಗಿನಿಂದ mutton biryani ಮಾರುತ್ತಾ ಬಹಳ ದುಡ್ಡು ಸಂಪಾದಿಸುತ್ತಾ ಇರ್ತಾಳೆ Anamika. ಸೊಸೆಯಿಂದ ದುಡ್ಡು ಬಹಳ ಬಂದಿರುವುದನ್ನು ನೋಡಿ ಶಾರದಾ ಕೂಡ ಅವಳನ್ನು ಗೌರವಿಸುತ್ತಾ ಚೆನ್ನಾಗಿ ನೋಡ್ಕೋತಾಳೆ. ಆಹಾ, ನಿಮ್ಮ ಅತ್ತೆ ಮುಖದಲ್ಲಿ ಮತ್ತೆ ನಗು ಕಾಣಿಸುತ್ತೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಇದೆಲ್ಲ ನನ್ನ ಸೊಸೆಯಿಂದಲೇ ಸಾಧ್ಯ. ಮಾವಯ್ಯ, ನೀವು ಕೂಡ biryani ತಿನ್ನಿ ಮಾವಯ್ಯ, ಸ್ವಲ್ಪ ರುಚಿ ನೋಡಿ. ರುಚಿ ನೋಡಬೇಕಾದ ಕೆಲಸನೇ ಇಲ್ಲಮ್ಮ. ಈ ಬಿರಿಯಾನಿಗಾಗಿ ಹೀಗೆ ಊರೆಲ್ಲ ಇಲ್ಲಿ ಬಂದು ನಿಂತಿದೆ ನೋಡು, ಅದು ಸಾಲದ ನೀನು ಮಾಡುವ mutton biryani ರುಚಿಯನ್ನು ತಿಳ್ಕೊಳ್ಳೋದಕ್ಕೆ. ಹಾಗೆ ಪ್ರಸಾದ್ ಅಂದಿದ್ದರಿಂದ Anamika ನಗುತ್ತಾಳೆ. ಇನ್ನು mutton biryani ಮಾಡಿ ಮಾರುತ್ತಾ ತನ್ನ ಕುಟುಂಬದ ಜೊತೆ ಸೇರಿ ಸಂತೋಷದಿಂದ ಜೀವಿಸುತ್ತಾ ಇರ್ತಾಳೆ Anamika. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಆ ದಿನ ವಿನಾಯಕ ಚೌತಿ. ಎಲ್ಲರೂ ಕೂಡ ಶಾರದಾ ಅವರ ಮನೆಯಿಂದ ಹೊರಗೆ ಬರ್ತಾ ಇರ್ತಾರೆ. ಹಾಗೆ ಬರುತ್ತಿರುವವರ ಕೈಯಲ್ಲಿ ದೊಡ್ಡ ದೊಡ್ಡ ಕವರ್ಗಳಿರುತ್ತವೆ. ಅದನ್ನು ತೆಗೆದುಕೊಂಡು ಅವರವರ ಮನೆಗೆ ಅವರು ಹೋಗ್ತಾ ಇರ್ತಾರೆ. ಅದನ್ನು ಗಮನಿಸಿದ ಶಾಂತಮ್ಮ ಅನ್ನುವ ಆಕೆ ಆ ಕಡೆ ಹೋಗ್ತಾ ಇರುವ ಕಾಂತಮ್ಮನ ಹತ್ರ, ಏನು ಅತ್ಗೆ ಎಲ್ರು ಶಾರದಾ ಮನೆಯಿಂದ ಬರ್ತಾ ಇದ್ದೀರಾ? ಮೇಲಾಗಿ ಎಲ್ರ ಕೈಯಲ್ಲಿ ಈ ಕವರೇನು? ನೀನು ಕೂಡ ಹೋಗು, ಶಾರದಕ್ಕ ದೊಡ್ಡ ವಿನಾಯಕನ ವಿಗ್ರಹನ ತಂದು ಮನೇಲಿಟ್ಟಿದ್ದಾಳೆ. ನವರಾತ್ರಿ ಪೂಜೆ ಮಾಡಿ ಈ 9 ದಿನಕ್ಕೆ ಪೂಜೆಯಲ್ಲಿ ಪಾಲ್ಗೊಂಡವರಿಗೆ ದಿನಕ್ಕೊಂದು ಬಹುಮಾನ ಕೊಡ್ತಾ ಇದ್ದಾಳೆ. ತರತರದ ತಿಂಡಿ ಕೂಡ ಕೊಡ್ತಾ ಇದ್ದಾಳೆ. ಈ ನವರಾತ್ರಿಯಲ್ಲಿ ನಾವು ಅಡ್ಗೆ ಕೂಡ ಮಾಡೋ ಅಗತ್ಯವಿಲ್ಲ. ಆ ಮಾತನ್ನು ಕೇಳಿ ಆಕೆ ಬಹಳ ಆಶ್ಚರ್ಯ ಹೋಗುತ್ತಾಳೆ. ಹೌದಾ, ಅಂದ್ರೆ ನಾನು ಹೋಗ್ತೀನಿ. ಇದು ಹೀಗಿರುವಾಗ ಬಡ ಸೊಸೆ Anamika ಳ ಮನೆಯಲ್ಲಿ ಒಂದು ಮಣ್ಣಿನ ವಿಗ್ರಹವನ್ನು ಇಟ್ಟುಕೊಂಡು ಪೂಜೆ ಮಾಡ್ತಾ ಇರ್ತಾಳೆ. ಆಕೆ ಪೂಜೆಯನ್ನು ಪೂರ್ತಿ ಮಾಡಿದ ನಂತರ ಮನೆಯಲ್ಲಿರುವ ತನ್ನ ಗಂಡನ ಹತ್ತಿರ ಪ್ರಸಾದ ಕೊಡ್ತಾಳೆ. ಇಷ್ಟರಲ್ಲಿ ಶಾರದಾ ಮನೆಗೆ ಬರ್ತಾಳೆ. ಎಲ್ರಿಗೂ ಬಹುಮಾನ ಕೊಟ್ಟಿದ್ದೀನಿ, ಯಾರಾದ್ರೂ ನಮ್ಮ ಮನೆಗೆ ಬರ್ಲಿಲ್ವೋ ಅವರಿಗೆ ಮನೆಗೆ ಬಂದು ಕೊಡ್ತಾ ಇದ್ದೀನಿ, ತಗೊಳ್ಳಿ ಬಹುಮಾನ ಎಂದು ಅನ್ನುತ್ತಾಳೆ. ಒಳಗೆ ಬನ್ನಿ ಅತ್ತೆ, ಕಾಫಿ ತಗೊಂಡ್ಬರ್ತೀನಿ. ನಾನೇನು ನಿಮ್ಮ ಅತ್ತೆ ಹಾಗೆ ಬರ್ಲಿಲ್ಲ, ಅಕ್ಕಪಕ್ಕದವರ ಹಾಗೆ ಬಂದಿದ್ದೀನಿ. ತಗೋ ಬಹುಮಾನ ತಕೋ, ನಾನು ಹೋಗ್ಬೇಕು, ಬಹಳ ಜನಕ್ಕೆ ಇನ್ನು ಬಹುಮಾನ ಕೊಡ್ಬೇಕು. ಆ ಮಾತಿಗೆ Anamika ಬಹುಮಾನವನ್ನು ತೆಗೆದುಕೊಂಡು, ಅತ್ತೆ ಅಕ್ಕಪಕ್ಕದವರು ಅಂದ್ಕೊಂಡೆ ಒಳಗಡೆ ಬಂದು ಪ್ರಸಾದ ತಗೊಳ್ಳಿ ಅತ್ತೆ.
ತಡವಾಗುತ್ತಮ್ಮ, ಹೋಗ್ತಾ ಇದ್ದೀನಿ. ಶಾರದಾ ಹಾಗೆ ಹೋದ ನಂತರ, ಪೂಜೆಗೆ ಸುತ್ತಮುತ್ತಲಿನವರನ್ನು ಕರೆಸಿದ್ದೇ ಹೊರತು ಯಾರೂ ಬರ್ಲಿಲ್ವಲ್ಲ, ಯಾಕೆ ಬರ್ಲಿಲ್ಲ ಈಗ ಅರ್ಥವಾಯ್ತಾ? ಹೋಗ್ಲಿ ಬಿಡಿ, ಭಗವಂತ ಎಲ್ಲಾದ್ರೂ ಒಬ್ಬನೇ ಅಲ್ವಾ? ನಮ್ ಹತ್ರಕ್ಕೆ ಸುತ್ತಮುತ್ತಲಿನವರು ಬರ್ದೇ ಇದ್ರೂ ಪರವಾಗಿಲ್ಲ, ಅತ್ತೆಯವರ ಮನೆಗೆ ಹೋಗಿದ್ದಾರಲ್ಲ ಅದು ಸಾಕು ಎಂದು ಅನ್ನುತ್ತಾಳೆ. ಇದು ಹೀಗಿರುವಾಗ ಶಾರದಾ ರೋಡಿನ ಮೇಲೆ ನಿಂತಿರುತ್ತಾಳೆ. ಇಷ್ಟರಲ್ಲಿಯೇ ಗೋವಿಂದಯ್ಯ ಅನ್ನುವ ಪೂಜಾರಿ ಆ ಕಡೆಯಿಂದ ಬರ್ತಾ ಇರ್ತಾನೆ. ಅವನನ್ನು ನೋಡಿದ ಶಾರದಾ, ಏನು ಪೂಜಾರಿಯವರೇ, ನಮ್ಮನೆಗೆ ಪೂಜೆ ಮಾಡಕ್ಕೆ ಬನ್ನಿ ಅಂದ್ರೆ ಬರ್ಲಿಲ್ಲ, ದಕ್ಷಿಣೆ ಹೆಚ್ಚೆ ಕೊಡ್ತೀನಲ್ಲ. ನಾನು ಬದುಕಕ್ಕಾಗಿ ದುಡ್ಡು ತಗೋತಾ ಇದ್ದೀನಿ ಹೊರತು ಎಲ್ಲಿ ಹೆಚ್ಚು ದಕ್ಷಿಣೆ ಕೊಟ್ರೆ ಅಲ್ಲಿಗೆ ಹೋಗಿ ಪೂಜೆ ಮಾಡಬೇಕು ಅನ್ನುವ ಆಲೋಚನೆ ನಂಗಿಲ್ಲಮ್ಮ. ಪ್ರತಿ ವರ್ಷವೂ ಮನೆಯಲ್ಲಿ ನವರಾತ್ರಿ ಮಾಡ್ತಾ ಇರೋರಿಗೆ ಸ್ವಯಂವಾಗಿ ಹೋಗಿ ಉಚಿತವಾಗಿ ಪೂಜೆ ಮಾಡಿ ಬರ್ತಾ ಇದ್ದೆ. ಈ ವರ್ಷ ಆಗ್ಲಿಲ್ಲ. ಪಾಪ ನಿಮ್ಮ ಸೊಸೆ ಕರೆದ್ರು ಕೂಡ ಹೋಗಲಾರ್ದೆ ಹೋದೆ. ಅದಕ್ಕೆ ಈಗ ಹೋಗ್ತಾ ಇದ್ದೀನಿ ತಾಯಿ. ಹೋದ್ರೆ ಹೋಗ್ಲಿ ಹೊರತು ಈ ಬಹುಮಾನ ತಗೊಳ್ಳಿ. ಹಾಗೆ ನವರಾತ್ರಿ ಎಲ್ಲ ದಿನಗಳು ಕೂಡ ನಮ್ಮನೆಗೆ ಬನ್ನಿ, ಊಟ ಹಾಕ್ತಾ ಇದ್ದೀನಿ, ಪ್ರತಿದಿನವೂ ಒಂದು ಬಹುಮಾನ ಕೊಡ್ತಾ ಇದ್ದೀನಿ. ಪೂಜಾರಿ ನಗುತ್ತಾ ಅಲ್ಲಿಂದ ಸ್ವಲ್ಪ ದೂರ ಮುಂದಕ್ಕೆ ಹೋಗುತ್ತಾನೆ. ಆ ವ್ಯಂಗ್ಯವಾದ ನಗೆಗೆ ಅರ್ಥವೇನೋ ಸ್ವಲ್ಪ ಹೇಳ್ತೀರಾ ಪೂಜಾರಿಯವರೇ? ಯಾಕೆ ಹೇಳಲ್ಲಮ್ಮ, ದೇವರ ಮುಂದೆ ಮನುಷ್ಯರೆಲ್ಲರೂ ಸಮಾನವೇ. ಆ ವಿಷಯ ನೀವು ಮರೆತೋದ್ರು ದೇವರು ಮರ್ತೋಗಲ್ಲ. ಅವನಿಗೆ ಆಡಂಬರದಿಂದ ನಡೆಯುವ ಪೂಜೆಗಿಂತ ಮನಸ್ಸಿಂದ ಆರಾಧಿಸುವವರನ್ನು ಬಹಳ ಆಶೀರ್ವದಿಸುತ್ತಾನೆ ಎಂದು ಪೂಜಾರಿ ಹೇಳುತ್ತಾನೆ. ಆ ಮಾತಿಗೆ ಶಾರದ ಏನೋ ಮಾತನಾಡದೇ ಇರುತ್ತಾಳೆ. ಪೂಜಾರಿ ಅಲ್ಲಿಂದ ಅನಾಮಿಕಳ ಮನೆಗೆ ಹೋಗುತ್ತಾರೆ. ಅನಾಮಿಕಳ ಹತ್ರ, ಕ್ಷಮಿಸು ಅಮ್ಮ, ತಡವಾಯ್ತು, ಪೂಜೆ ನೀನೇ ಮಾಡಿದ ಹಾಗಿದೆ. ಹೌದು ಸ್ವಾಮಿ, ಪೂಜೆ ನಾನೇ ಮಾಡಿದೆ. ನಾಳೆಯಿಂದೇ ನೀವು ಬಂದು ಮಾಡಬಲ್ರಾ? ಆ ವಿಷಯ ಹೇಳೋದಕ್ಕೆ ಬಂದೆ ಅಮ್ಮ. ನವರಾತ್ರಿ ಪೂಜೆ ನಾನೇ ಮಾಡ್ತೀನಿ, ನೀನು ಸ್ವಾಮಿಯವರಿಗೆ ನೈವೇದ್ಯ ಸಮರ್ಪಿಸು ಸಾಕು. ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡಮ್ಮ, ಎಲ್ಲ ಒಳ್ಳೇದೇ ಆಗತ್ತೆ ಎಂದು ಪೂಜಾರಿ ಹೇಳುತ್ತಾನೆ. ಅದಕ್ಕೆ ಆಕೆ ಸರಿ ಅನ್ನುತ್ತಾಳೆ. ಪ್ರತಿದಿನವೂ ಪೂಜಾರಿ ಬಂದು ಪೂಜೆ ಮಾಡ್ತಾ ಇರ್ತಾನೆ. Anamika ರಮೇಶ್ ಇಬ್ಬರು ಪೂಜೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಇದು ಹೀಗಿರುವಾಗ ಅಲ್ಲಿ ಅತ್ತೆಯವರು ಮಾತ್ರ ಅಂಗರಂಗ ವೈಭವದಿಂದ ಪೂಜೆ ಮಾಡುತ್ತಾ ಬಂದವರಿಗೆ ಊಟಗಳನ್ನು ಹಾಕುತ್ತಾ ಬಹುಮಾನ ಕೊಡ್ತಾ ಇರ್ತಾಳೆ. ಹಾಗೆ ಬಹಳ ಜನ ಕೂಡ ನವರಾತ್ರಿ ಸಮಯದಲ್ಲಿ ಯಾರೂ ಅನಾಮಿಕಳ ಮನೆಗೆ ಹೋಗಲಿಲ್ಲ, ಎಲ್ರೂ ಅತ್ತೆ ಹತ್ರಕ್ಕೆ ಹೋಗುತ್ತಾರೆ. ಹೀಗೆ ನವರಾತ್ರಿ ಪೂರ್ತಿಯಾಗಿ ಹೋಗುತ್ತದೆ. ಇನ್ನು ಗಣೇಶನನ್ನು ನಿಮಜ್ಜನ ಮಾಡಬೇಕು ಅಂತ ನಿರ್ಣಯಿಸಿಕೊಳ್ಳುತ್ತಾರೆ. ಆಗ ಅತ್ತೆ ಒಂದು ದೊಡ್ಡ ಟ್ರಾಕ್ಟರ್ ಅನ್ನು ಏರ್ಪಾಟು ಮಾಡಿ ಎಲ್ಲರಿಗೂ ಪ್ರಸಾದಗಳನ್ನು ಹಂಚುತ್ತಾ ಗಣೇಶನ ಉತ್ಸವವನ್ನು ನಡೆಸುತ್ತಾ ಇರುತ್ತಾಳೆ. ಇದು ಹೀಗಿರುವಾಗ ಮಣ್ಣಿನ ಗಣೇಶನನ್ನು Anamika ತನ್ನ ನೆತ್ತಿಯ ಮೇಲೆ ಇಟ್ಟುಕೊಂಡು ಆನಂದದಿಂದ ಭಜನೆ ಮಾಡುತ್ತಾ ಊರೆಲ್ಲ ಮೆರವಣಿಗೆ ಮಾಡುತ್ತಾಳೆ. ಗಣಪತಿ ಬಪ್ಪ ಮೋರ್ಯ, ಆದ ಲಡ್ಡು ಖಾಲಿಯ, ಜೈ ಬೋಲೋ ganesh ಮಹಾರಾಜ್ ಕಿ ಜೈ.
ಜೈ ಬೋಲೋ ganesh ಮಹಾರಾಜ್ ಕಿ ಜೈ ಎನ್ನುತ್ತಾ ಕೇಕೆ ಹಾಕುತ್ತಾ ಇರುವಾಗ ಹಿಂದಿನಿಂದ ಬರ್ತಾ ಇರುವ ಗಂಡ ರಮೇಶ್ ಪ್ರಸಾದ ಹಂಚ್ತಾ ಇರ್ತಾನೆ. ಅಲ್ಲಿ ಪೂಜಾರಿಯವರು ಇರ್ತಾರೆ. ಇನ್ನು ಎಲ್ಲರೂ ಅಂದರೆ ಶಾರದಾ ಅವರ ಜೊತೆ ಬಂದವರು ಹಾಗೆ ಅನಾಮಿಕಳ ಜೊತೆ ಬಂದವರೆಲ್ಲರೂ ಬಹಳ ಸಂತೋಷದಿಂದ ಗಣೇಶನನ್ನು ನಿಮಜ್ಜನ ಮಾಡುತ್ತಾರೆ. ಆಗ ಅಲ್ಲಿ ಒಂದು ದೊಡ್ಡ ಗಣಪಯ್ಯನ ರೂಪ ಪ್ರತ್ಯಕ್ಷವಾಗುತ್ತದೆ. ಅಲ್ಲಿರುವವರೆಲ್ಲರೂ ಬಹಳ ಆಶ್ಚರ್ಯ ಹೋಗುತ್ತಾರೆ. ಗಣಪಯ್ಯ ಗಣಪಯ್ಯ ಆಶೀರ್ವದಿಸಯ್ಯ ಎಂದು ದೊಡ್ಡ ದೊಡ್ಡದಾಗಿ ಕೇಕೆ ಹಾಕ್ತಾ ಇರ್ತಾರೆ. ಆಗ ganesh,
Anamika, ನಾನು ನಿನ್ನನ್ನು ಆಶೀರ್ವಾದಿಸ್ಲಿಕ್ಕಾಗಿ ಇಲ್ಲಿಗೆ ಬಂದಿದ್ದೇನೆ. ನೀನು ನನ್ನನ್ನು ಮನಸ್ಫೂರ್ತಿಯಾಗಿ ಈ 9 ದಿನವೂ ನವರಾತ್ರಿ ನಡೆಸಿದ್ದೀಯ. ನನಗೆ ಜೊತೆಯಾಗಿ ನಿನ್ನ ಗಂಡನನ್ನಿಟ್ಟಿದ್ದೀಯ. ನಾನು ನಿದ್ರಿಸುತ್ತಿರುವ ಸಮಯದಲ್ಲಿ ನಾನಿರುವ ಪ್ರದೇಶದಲ್ಲಿ ನಿನ್ನ ಗಂಡ ಜೊತೆಯಾಗಿದ್ದಾನೆ. ನಿನ್ನ ಭಕ್ತಿಯನ್ನು ಮೆಚ್ಚಿದ್ದೇನೆ. ಆದ್ದರಿಂದ ನಿನ್ನನ್ನು ಆಶೀರ್ವದಿಸಲಿಕ್ಕಾಗಿ ನಾನು ಇಲ್ಲಿಗೆ ಬಂದಿದ್ದೇನೆ.
ಆ ಮಾತನ್ನು ಕೇಳಿದ Anamika ಬಹಳ ಸಂತೋಷ ಪಡುತ್ತಾಳೆ. ಅಲ್ಲಿ ಇರುವ ಶಾರದಾ, ಏನು ಗಣಪಯ್ಯ ನೀನು ಮಾತಾಡೋದು? ನಾನು ಎಷ್ಟೋ ಕಷ್ಟಪಟ್ಟು ಎಷ್ಟೋ ದುಡ್ಡು ಖರ್ಚು ಮಾಡಿ ನಿನ್ನ ಹಬ್ಬವನ್ನ ಅದ್ದೂರಿಯಾಗಿ ಮಾಡಿದೆ.
ಎಲ್ರೂ ನಿನ್ ಬಗ್ಗೆ ದೊಡ್ಡದಾಗಿ ಹೇಳ್ಬೇಕು ಅಂತ ಆಸೆ ಪಟ್ಟೆ.
ಆ ಮಾತನ್ನು ಕೇಳಿದ ಗಣಪಯ್ಯ,
ನೀನು ನನ್ನ ಬಗ್ಗೆ ದೊಡ್ಡದಾಗಿ ಹೇಳಬೇಕು ಅಂತ ಇದೆಲ್ಲ ಮಾಡಲಿಲ್ಲ. ನಿನ್ನ ಬಗ್ಗೆ ದೊಡ್ಡದಾಗಿ ಹೇಳ್ಬೇಕು ಅಂತ ನಿನ್ನ ಧನದ ಬಗ್ಗೆ, ನಿನ್ನ ಸಂಪತ್ತಿನ ಬಗ್ಗೆ ಮಾತನಾಡಬೇಕು ಎಂದು ಮಾಡಿದ್ದೀಯ. ನಿನಗೆ ನಾನು ವರ ಕೊಡಲಾರದೆ ಇದ್ದಿದ್ದಕ್ಕೆ ದುಃಖ ಪಡೋದಲ್ಲ, ನಾನು ಶಪಿಸದೇ ಇರೋದಕ್ಕೆ ಸಂತೋಷ ಪಡು.
ಆ ಮಾತನ್ನು ಕೇಳಿ ಆಕೆ ಅಳ್ತಾ ಇರ್ತಾಳೆ.
ಈಗ ದುಃಖಪಟ್ಟ ಮಾತ್ರಕ್ಕೆ ಪ್ರಯೋಜನವೇನಿದೆ? ಯಾರ ಕರ್ಮವನ್ನು ಅವರು ಅನುಭವಿಸಲೇಬೇಕಲ್ವಾ? ಯಾವ ದಿನವಾದರೂ ನಿನ್ನ ಸೊಸೆಯನ್ನು ಮನುಷ್ಯಳಾಗಿ ನೋಡಿದ್ದೀಯಾ? ಯಾವತ್ತಿಗೂ ಚಿಕ್ಕ ಪುಟ್ಟದಕ್ಕೂ ಬೈತಾ ಇರ್ತೀಯ. ಸುತ್ತಮುತ್ತಲಿನವರು ಆಕೆಯ ಮೇಲೆ ಚಾಡಿಗಳು ಹೇಳ್ತಾ ಇರ್ತಾರೆ. ಅದೆಲ್ಲ ನನಗೆ ಗೊತ್ತಿಲ್ಲ ಅನ್ಕೋತಾ ಇದೀಯಾ
ಎಂದು ಶಾರದಳನ್ನು ಬೈದು ಅನಾಮಿಕಳನ್ನು ಆಶೀರ್ವದಿಸಿ ಗಣಪಯ್ಯ ಅಲ್ಲಿಂದ ಮಾಯವಾಗಿ ಹೋಗುತ್ತಾನೆ. ಆಗ ಒಂದೇ ಸಲಕ್ಕೆ ಶಾರದಾ ನಿದ್ರೆಯಿಂದ ಏಳುತ್ತಾಳೆ. ಆಕೆ ಆ ಕಡೆ ಈ ಕಡೆ ನೋಡುತ್ತಾ ಇರುವಾಗ ಅವಳ ಗಂಡ ಪ್ರಸಾದ್,
ಏನಾಯ್ತೆ, ಯಾಕಷ್ಟು ಗಾಬರಿ ಆಗ್ತಾ ನಿದ್ರೆಯಿಂದ ಇದ್ದೆ?
ನಾವು ನವರಾತ್ರಿ ಹಬ್ಬ ಆಚರಿಸಿದ್ವಾ? ಗಣಪಯ್ಯನ ಉತ್ಸವವನ್ನು ಮೆರವಣಿಗೆಯನ್ನು ನಡೆಸಿದ್ವಾ?
ಹೌದು, ಆಗೋಯ್ತಲ್ಲ, ಈಗ ಅದರ ಬಗ್ಗೆ ಆಲೋಚಿಸ್ತಾ ಇದೀಯಾ?
ಆ ಮಾತನ್ನು ಕೇಳುತ್ತಲೇ ಆಕೆ ಅಳುತ್ತಾ, ಏನು ಅಂದ್ರೆ ನಾವೆಷ್ಟು ದೊಡ್ಡದಾಗಿ ನವರಾತ್ರಿ ಮಾಡ್ತಿರಲ್ಲ, ಅದೆಲ್ಲ ಗಣಪಯ್ಯಂಗೆ ಸ್ವಲ್ಪವೂ ಹಿಡಿಸಲಿಲ್ಲ. ನಾನು ತಿಳಿದು ತಿಳಿದು ಏನೋ ತಪ್ಪು ಮಾಡಿದ್ದೀನಿ, ನನ್ನ ಸೊಸೆಯನ್ನು ಅವಮಾನಿಸಿದೆ.
ನೋಡಿದ್ಯಾ, ನೀನು ಮನುಷ್ಯರ ಕಣ್ಣು ತಪ್ಪಿಸಬಹುದು ಹೊರತು ಆ ದೇವರ ಕಣ್ಣು ತಪ್ಪಿಸಲಾರೆ.
ಆ ಮಾತಿಗೆ ಆಕೆ ನಿಜವೇ ಅನ್ನುತ್ತಾ ದುಃಖದಿಂದ ಸೊಸೆ ಹತ್ರ ಹೋಗುತ್ತಾಳೆ. ಸೊಸೆ Anamika ಬಂಗಾರದ ಕಾಸುಗಳನ್ನು ಲೆಕ್ಕ ಮಾಡುತ್ತಾ ಇರ್ತಾಳೆ. ಅದನ್ನು ನೋಡಿ ಶಾರದಾ ಆಶ್ಚರ್ಯ ಹೋಗುತ್ತಾಳೆ.
Anamika, ಎಲ್ಲಿಂದ ಇದೆಯಲ್ಲ
ಎಂದು ಕೇಳುತ್ತಾಳೆ. ಆ ಮಾತನ್ನು ಕೇಳಿ ಅತ್ತೆ ತನಗೆ ಬಂದ ಕನಸಿನ ಬಗ್ಗೆ ಹೇಳುತ್ತಾಳೆ. ಅದನ್ನು ಕೇಳಿದ Anamika, ಅತ್ತೆ, ಈಗಲಾದ್ರೂ ನನ್ನನ್ನ ನಿಮ್ಮ ಸೊಸೆಯಾಗಿ ಅಂಗೀಕರಿಸಿದ್ದಕ್ಕೆ ಬಹಳ ಸಂತೋಷ.
ಆ ಗಣಪಯ್ಯ ನಮ್ಮಿಬ್ಬರನ್ನು ಒಂದು ಮಾಡಿದ್ದಕ್ಕೆ ಅವನಿಗೆ ಮತ್ತೊಂದು ಸಲ ಕೃತಜ್ಞತೆ ಹೇಳ್ಕೋಬೇಕು. ಈ ಬಂಗಾರದ ಕಾಸುಗಳ ಮಳೆ ಹಾಗೆ ನಮ್ಮೆಲ್ಲರೂ ಕಲೆತು ಹೋಗುವುದಕ್ಕೆ ಕಾರಣ ಅವನೇ. ಜೈ ಬೋಲೋ ganesh ಮಹಾರಾಜ್ ಕಿ ಜೈ
ಎಂದು ಅನ್ನುತ್ತಾಳೆ.
ಆ ಮಾತಿಗೆ ಅತ್ತೆ ಕೂಡ
ಜೈ ಬೋಲೋ ganesh ಮಹಾರಾಜ್ ಕಿ ಜೈ
ಎಂದು ಅನ್ನುತ್ತಾಳೆ. ಇನ್ನು ಅತ್ತೆ ಸೊಸೆಯರಿಬ್ಬರು ಸೇರಿ ಹೋಗುತ್ತಾರೆ, ಸಂತೋಷದಿಂದ ಇರುತ್ತಾರೆ. ಪ್ರತಿ ವರ್ಷವೂ ಅತ್ತೆ ಸೊಸೆಯರಿಬ್ಬರು ಸೇರಿ ಗಣೇಶ ನವರಾತ್ರಿಯನ್ನು ನಡೆಸುತ್ತಾ ಇರುತ್ತಾರೆ. ಇನ್ನು ಅವರ ಕುಟುಂಬದ ಜೊತೆ ಪೂಜೆಯಲ್ಲಿ ಪಾಲ್ಗೊಂಡ ಕುಟುಂಬದವರಿಗೆ ಕೂಡ ಗಣೇಶನ ಕೃಪೆಯಿಂದ ಸಂತೋಷದಿಂದಿರುತ್ತಾರೆ. ಇಂತಹ ವಿಡಿಯೋಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.